ಹಾಯ್ ಎವ್ರಿವನ್, ನಾನು ನನ್ನ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ನ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಡಿಫ್ರೆಂಟ್ ಆ್ಯಂಡ್ ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಬಿಳಿ ಹೋಳಿಗೆ ಅಥವಾ ಕಣಕದ ಹೋಳಿಗೆ. ಹಾಗಾದರೆ ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ತಗೊಂಡಿದ್ದೀನಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ 1 ಕಪ್ಪಷ್ಟು ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾನು ಒಲೆ ಮೇಲೆ ಒಂದು ದಪ್ಪ ಪಾತ್ರೆಯ ಕಡಾಯನ್ನು ಇಟ್ಕೊಂಡ್ಬಿಟ್ಟು ಒಂದು ಬೌಲ್ನ ಅಕ್ಕಿ ಹಿಟ್ಟಿನ ಹದದಲ್ಲಿ 1.5 ಕಪ್ಪಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ಕೊತಾ ಇದ್ದೇನೆ. ನೀರನ್ನು ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನೀರು ಕುದಿಬೇಕು. ಕುದಿ ಬರೋವರೆಗೂ ನಾವು ಇದನ್ನ ಚೆನ್ನಾಗಿ ಕಾಸ್ಕೋಬೇಕು. ಈ ಥರ ನೀರು ಕುದಿ ಬಂದಮೇಲೆ ನಾವು ತಗೊಂಡಿರ್ತಕ್ಕಂತಹ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟನ್ನು ನೋಡಿಬಿಟ್ಟು ಹಾಕಬೇಕು, ಯಾಕಂದರೆ ಗಂಟುಗಳಾಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಈ ಥರ ಹಿಟ್ಟನ್ನು ಹಾಕಿದ ತಕ್ಷಣ ನಾವು ಸ್ಪೂನಿಂದ ಚೆನ್ನಾಗಿ ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟು ಗಂಟು ಹಾಗೆ ಉಳಿಯುತ್ತೆ. ನೋಡಿ, ಈ ಥರ ಒಂದು ಪೇಸ್ಟ್ ಆಕಾರದಲ್ಲಿ ನಮಗೆ ಬರಬೇಕು. ತಗೊಂಡಿರ್ತಕ್ಕಂತಹ ಹಿಟ್ಟಿಗೂ ಹಾಕಿರ್ತಕ್ಕಂತಹ ನೀರಿಗೂ ಸಮ ಆಗಬೇಕು. ನೋಡಿ, ಇವಾಗ ನೀರಲ್ಲಿ ಚೆನ್ನಾಗಿ ಅಕ್ಕಿ ಹಿಟ್ಟು ಬೆರೆತು ಈ ಥರ ಸ್ವಲ್ಪ ಗಟ್ಟಿಯಾಯಿತು. ಮನೇಲಿ ನಾವು ಹೂರಣದ ಹೋಳಿಗೆ ಮಾಡ್ತೇವಲ್ಲ, ಅವಾಗ ಹೂರಣನ ನಾವು ಹೇಗೆ ರೆಡಿ ಮಾಡ್ಕೋತೀವಿ ನೋಡಿ, ಆ ಒಂದು ಹದದಲ್ಲಿ ಬಂದರೆ ಸಾಕು. ಇವಾಗ ನಾವು ಇದನ್ನ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡಬೇಕು. ನೋಡಿ, ಯಾವುದೇ ಗಂಟುಗಳಾಗಿಲ್ಲ, ಯಾಕಂದರೆ ನಾನು ಬೇಗ ಬೇಗ ಸ್ಪೂನಿಂದ ತಿರುಗಿ ಹಾಕಿದ್ದೀನಿ, ಹಾಗಾಗಿ ಗಂಟುಗಳಿಲ್ಲ. ನಾನು ಹೇಳ್ದಂಗೆ ಒಂದು 10 ನಿಮಿಷ ನಾವಿದನ್ನ ಆರ್ಲಿಕ್ಕೆ ಬಿಡೋಣ. ಈ ಒಂದು ಬಿಳಿ ಹೋಳಿಗೆ ಅಥವಾ ಕಣಕದ ಹೋಳಿಗೆ ಮಾಡೋದು ತುಂಬಾ ಈಸಿ. ಈ ಥರ ಮನೆಯಲ್ಲಿ ಮಾಡಿಕೊಟ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಎಸ್ಪೆಷಲಿ ಏಜ್ ಆದವರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಅವ್ರ ಬಾಯಲ್ಲಿ ಹಲ್ಲಿರೋದಿಲ್ಲ. ಈ ಥರ ಮೃದುವಾಗಿ ಅವರಿಗೆ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಬಿಳಿ ಹೋಳಿಗೆ ಒಳಗಡೆ ತುಂಬಲಿಕ್ಕೆ ಕಣಕ ರೆಡಿ ಆಯಿತು. ಇವಾಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ತಗೊಂಡಿರ್ತಕ್ಕಂತಹ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೊತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಆಯಿಲು ಮತ್ತು ಉಪ್ಪು ಹಿಟ್ಟಿನ ಜೊತೆ ಬೆರೆವರೆಗೂ ಕೈಯಿಂದ ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಹೋಳಿಗೆ ಮಾಡುವಾಗ ಯಾವ ಥರದಲ್ಲಿ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೋತೇವಲ್ಲ, ಆ ಥರ ಹದದಲ್ಲಿ ನಾವು ತುಂಬ ಗಟ್ಟಿನೂ ಬೇಡ, ತುಂಬಾ ಸ್ಮೂತ್ ಇರೋದು ಬೇಡ, ಒಂದು ಮೀಡಿಯಮ್ಮಲ್ಲಿ ನಾವು ಕಲಿಸ್ಕೊಂಡು ಬರಬೇಕು. ನೀರನ್ನು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ನೀರನ್ನು ಜಾಸ್ತಿ ಸೇರಿಸ್ಕೊಂಡ್ಬಿಟ್ರೆ ತುಂಬ ಸ್ಮೂತಾಗಿ ಬರುತ್ತೆ, ಆವಾಗ ಹೋಳಿಗೆ ಮಾಡಲಿಕ್ಕೆ ಸರಿಯಾಗೋದಿಲ್ಲ.
ಇವಾಗ ಇದನ್ನ ಚೆನ್ನಾಗಿ ಕಲಸಿಟ್ಮೇಲೆ ಒಂದು 20 ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡಬೇಕು. ನೀವು ಕೂಡ ಮನೆಯಲ್ಲಿ ಈ ಥರ ಒಂದು ಬಿಳಿ ಹೋಳಿಗೆ ಅಥವಾ ಕಣಕದ ಹೋಳಿಗೆ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನೀವು ಅನ್ಕೋಬೋದು, ಏನಪ್ಪ ಇದು ಬಿಳಿ ಹೋಳಿಗೆ ಕಣಕದ ಹೋಳಿಗೆ ಅಂದರೆ ಸ್ವೀಟ್ ಏನಾದರೂ ಇರ್ಬೋದಾ ಅಂತ. ಇದು ಸ್ವೀಟ್ ಅಲ್ಲ. ಸ್ವೀಟ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಳ್ಳಿ, ಅಥವಾ ಚಪಾತಿ ರೊಟ್ಟಿನ ತಿಂದು ತಿಂದು ಬೇಜಾರಾಗಿದ್ರೂ ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಟ್ಟಿದ್ದೀನಿ, ಅದು ಕೂಡ ಮ್ಯಾರಿನೇಟ್ ಆಗ್ತಾ ಇದೆ. ಇವಾಗ ನಾವು ಆಗಲೇ ಕಣಕನ ರೆಡಿ ಮಾಡಿಬಿಟ್ಟು ಆರಲಿಕ್ಕೆ ಬಿಟ್ಟಿದ್ವಿ. ಇವಾಗ ನಾವು ಇದನ್ನ ಕೈಯಿಂದ ಚೆನ್ನಾಗಿ ಒನ್ ಟೈಮು ಸ್ಮೂತ್ ಮಾಡ್ಕೊಂಡು ಬರಬೇಕು. ನೋಡಿ, ಯಾವುದೇ ಗಂಟುಗಳಿಲ್ಲ. ಈ ಥರ ಹದದಲ್ಲಿ ಬಂದರೆ ಸಾಕು. ತುಂಬ ಬಿಸಿ ಇರುವಾಗ ಮಾಡಿದರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ಇದು ಆರಿದೆ. ಇವಾಗ ನಾವು ಒಂದು ಮೀಡಿಯಂ ಆಕಾರದಲ್ಲಿ ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಂಡು ಬರಬೇಕು. ಈ ಒಂದು ಬಿಳಿ ಹೋಳಿಗೆ ಮಾಡಿದರೆ ಇವು ಹರಿಯೋದು ಇಲ್ಲ. ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬಹುದು. ತುಂಬ ಸ್ಮೂತಾಗಿ ಬರುತ್ತೆ. ನೋಡಿ, ಇವಾಗ ನಾನು ಆ ಒಂದು ಕಣಕನ ಸಣ್ಣ ಸಣ್ಣ ಉಂಡೆಗಳಾಗಿ ರೆಡಿ ಮಾಡಿದೆ. ಹಾಗೆಯೇ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ನಲ್ಲ, ಅದನ್ನು ಕೂಡ ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ತಾ ಇದ್ದೇನೆ. ಕಣಕನ ಸ್ವಲ್ಪ ಕಡಿಮೆ ತಗೊಂಡ್ರೂ ಪರವಾಗಿಲ್ಲ, ಆದರೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತಗೋಬೇಕು. ಯಾಕಂದರೆ ಕಣಕ ಹೊರಗಡೆ ಬಂದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನಾವು ಚಪಾತಿ ಹಿಟ್ಟನ್ನು ಈ ಥರ ಉಳ್ಳೆಗಳಾಗಿ ಮಾಡ್ಕೊಂಡ್ಮೇಲೆ ಈ ಥರ ಕೈಯಿಂದ ಪ್ರೆಸ್ ಮಾಡ್ಕೊಂಡು ಬರಬೇಕು. ಯಾಕಂದರೆ ನಾವು ಆ ಒಂದು ಹೂರಣ ಅಥವಾ ಕಣಕನ ಇದ್ರೊಳಗಡೆ ತುಂಬಬೇಕು. ಆ ಒಂದು ಹೂರಣನ ಒಳಗಡೆ ತುಂಬಿದ ಮೇಲೆ ನಿಧಾನವಾಗಿ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಬರಬೇಕು. ಕೆಳಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಹಾಕೊಂಡ್ಬಿಟ್ಟು ನೀಟಾಗಿ ನಾವು ಈ ಥರ ಚಪಾತಿ ಆಕಾರದಲ್ಲಿ ನಾವು ಉದ್ಕೊಂಡು ಬರಬೇಕು. ಈ ಒಂದು ಬಿಳಿ ಹೋಳಿಗೆ ಹರಿಯೋದಿಲ್ಲ, ನಾನು ಆಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಕೊಂಡ್ಬಿಟ್ಟು ಅಂಚನ್ನು ಚೆನ್ನಾಗಿ ಲಟ್ಟಿಸ್ಕೊಂಡು ಬರಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಶಿಕರ್ಣಿ ಆಗಿರ್ಬೋದು, ನೀವೇನಾದರೂ ನಾನ್ ವೆಜಿಟೇರಿಯನ್ ಆಗಿದ್ದರೆ ಚಿಕನ್ ಸಾಂಬಾರಿಗೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಒಂದು ದಿಢೀರಂಥ ರೆಸಿಪಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಥರ ಒಂದು ಸ್ಮೂತಾಗಿರ್ತಕ್ಕಂತಹ ಬಿಳಿ ಹೋಳಿಗೆನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಾದರೂ ತಿನ್ಬೋದು, ಮಧ್ಯಾಹ್ನ ಲಂಚ್ಗಾದರೂ ತಿನ್ಬೋದು, ಬೇಡಪ್ಪ ಅಂತಂದರೆ ನೈಟ್ ಡಿನ್ನರ್ಗಾದರೂ ಸೈಡ್ ಡಿಶ್ ಆಗಿ ಬೇರೆ ಬೇರೆ ಪಲ್ಯ ಆಗಿರ್ಬೋದು, ಸಾಂಬಾರಾಗಿರ್ಬೋದು ಅಥವಾ ಸ್ವೀಟ್ಗೂ ಕೂಡ ಹಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ.
ಇವಾಗ ನಾನು ಈ ಒಂದು ಹೋಳಿಗೆನ ಬೇಯಿಸ್ಕೊಂಡು ಬರಬೇಕು. ಒಲೆ ಮೇಲೆ ಒಂದು ತವನ ಕಾಯೋದಕ್ಕಿಟ್ಟಿದ್ದೀನಿ. ತವಾ ಚೆನ್ನಾಗಿ ಕಾದ ಮೇಲೆ ಮಾಡಿರ್ತಕ್ಕಂತಹ ಹೋಳಿಗೆನ ಬೇಯಿಸ್ಕೊಂಡು ಬರಬೇಕು. ನಾವು ಬೇಯಿಸುವಾಗ ಎಣ್ಣೆ ಹಚ್ಚೋ ಅಗತ್ಯವಿಲ್ಲ, ಜಸ್ಟ್ ಡ್ರೈ ಆಗಿ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂತು ಅಂತ. ಈ ಒಂದು ಹೋಳಿಗೆನ ಬೇಯಿಸುವಾಗ ಒಲೆನ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋದೇನು ಬೇಡ, ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಸಾಕು, ಯಾಕಂದರೆ ಹೋಳಿಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಎರಡು ಮೈ ಚೆನ್ನಾಗಿ ಬೆಂದಾಯಿತು. ಇವಾಗ ನಾನಿದನ್ನ ತೆಗಿತಾ ಇದ್ದೇನೆ. ಈ ಥರ ಉಳಿದಿರ್ತಕ್ಕಂತಹ ಎಲ್ಲ ಹಿಟ್ಟನ್ನು ಈ ಥರ ಲಟ್ಟಿಸ್ಬಿಟ್ಟು ರೆಡಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಧನ್ಯವಾದಗಳು.